ನಾವು ಮಾಡಿರ್ತಕ್ಕಂಥ ಡೋರ್ಗಳು ಈ ರೀತಿ ಇರ್ತಾವು. KDM ಅಂದ್ರೆ ಸಾಲ್ಡ್ರ್ ಮಾಡಂಗಿಲ್ಲ ರೀ. ಹೆಂಗೆ ಬಂಗಾರ ಹೆಂಗಿರುತ್ತೆ ಸೇಮ್ ಏನು ಮೆಲ್ಟಿಂಗ್ ಇರುತ್ತೆ ಅದೇ ಮೆಲ್ಟಿಂಗಿಂದ ಸಾಲ್ಡ್ರ್ ಮಾಡ್ತೀವಿ. ಸ್ವತಃ ನಾವು ಮಾಡ್ತೀವಿ. ಇದಕ್ಕೆ ನಾವು ಏನು ಮಾಡ್ತೀವಿ, ವೀಡಿಯೋ ಮಾಡಿ ಇಡ್ತೀವಿ ರೀ. ಯೂಟ್ಯೂಬ್ನಾಗ ಇಡ್ತೀವಿ, ಫೇಸ್ಬುಕ್ನಾಗ ಇಡ್ತೀವಿ. ಈಗಿನ ಮಾಡಕತ್ತೀನಿ ಈಗ ಇವನ್ನ ಗುಂಡು ಜಾಯಿಂಟ್ ಹಾಕವು ಹಾಕಕತ್ತೀನಿ. ಇವೆಲ್ಲ ಒಂದೇ ಕ್ವಾಲಿಟಿ ನಮ್ಮವು, ಅದು ಇದು ಚೇಂಜ್ ಆಗಲ್ಲ. ರಿಟರ್ನ್ 80 ಇದ್ರೆ 80, 90 ಇದ್ರೆ 90, ನಮ್ದು ಇರೋದು ಹಿಂಗೆ. KDM ಅಂದರೆ KDM ಮಾಡ್ತೀವಿ. ಸಾಲ್ಡ್ರ್ ಮಾಡೋಂಗಿಲ್ಲ, ಪ್ಯೂವರಿಗೆ ಪ್ಯೂವರ ಹಾಕ್ತೀವಿ. ಅದು ಏನು ಮೆಲ್ಟಿಂಗಿಂದು ಐಟಮ್ ಐತೆ ಅದು ಮೆಲ್ಟಿಂಗಿಂದ ಸಾಲ್ಡ್ರ್ ಮಾಡ್ತೀವಿ. ಇದು ನಮ್ಮ ಕಸ್ಟಮರಿಗೆ ತೋರ್ಸಕ್ಕೆ. ಇನ್ನೊಬ್ಬರು ಇದನ್ನು ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ ನನಗೆ. ಎಲ್ಲರೂ ಜಗತ್ತಿನಾಗ ಒಳ್ಳೇದು ಮಾಡೋರು ಅದಾರ ಕೆಲಸಗಳು, ಅಂಥವ್ರಿಗೆ ನಾವೇನು ಹೇಳಲ್ಲ. ನಮ್ಮದಾದ ಸಾಮಾನುಗಳು ನಾವು ಇಟ್ಟಿರ್ತೀವಿ. ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಬೇಡ್ರಿ. ನಮ್ಮ ಗ್ರಾಹಕರಿಗೆ ತೋರಿಸ್ತೀವಿ. ನಮ್ಮ ಗ್ರಾಹಕರು ನಮಗೆ ಒಂದು ಒಬ್ರಿಗೆ ಇಬ್ಬರು ಬರಲಿ ಅನ್ನೋದಕ್ಕೋಸ್ಕರ ನಾವು ವೀಡಿಯೋ ಮಾಡಿರ್ತೀವಿ. ಇದನ್ನು ಯಾರು ಮತ್ತು ಮಾಡಿ ಮಾಡಿ ಫೇಸ್ಬುಕ್ಕಿಗೆ ಯೂಟ್ಯೂಬಿಗೆ ಬಿಡ್ತಾನೆ ಅಂತೇಳಿ ತಪ್ಪು ತಿಳ್ಕೊಬೇಡ್ರಿ. ಇದು ನಿಮ್ಮ ಕೆಲಸ ನಿಮ್ಮದು, ನಮ್ಮ ಕೆಲಸ ನಮ್ಮದು. ಯಾರು ನಮ್ಮನ್ನು ನೋಡಲಿ ಲೈಕ್ ಮಾಡಲಲ್ಲ, ನಮ್ಮ ಗ್ರಾಹಕರು ನೋಡಲಿ ಲೈಕ್ ಮಾಡಲಿ ಅಂತ ನಾವು ಹಾಕಿರ್ತೀವಿ. ನಮಸ್ಕಾರ.